ಏನ್ ಬಂದೇಡಿಗೆ ನನಗೆ ಭಾಷಣ ಬಿಟ್ರು, ಏನ್ ಮಾತಾಡೋದು ಅಂತ ಗೊತ್ತಾಗಲ್ಲ. ಆದ್ರೆ ಇವತ್ತು ನೀವೆಲ್ಲರೂ ಇಷ್ಟು ಹುಮ್ಮಸ್ಸಿಂದ ಸೇರಿರೋದು ನೋಡಿದ್ರೆ ಖಂಡಿತವಾಗೂ ನನಗೆ ವಿಶ್ವಾಸ ಇದೆ, ನೆಲಮಂಗಲ ತಾಲೂಕಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತದ ಲೀಡ್ ಕೊಟ್ಟೇ ಕೊಡ್ತೀರ ರಕ್ಷಾರಾಮಯ್ಯ ಅವರಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅವರು ಯುವಕರಿದ್ದಾರೆ, ನಾವು ಅವ್ರ ತಂದೆಯವರು ಎಂ ಎಲ್ ಸಿ ಆದಾಗ ಅವರೇ ಜನ ಕೆಲಸ ಮಾಡಿದ್ದೀವಿ, ಹತ್ರವಾಗಿ ನೋಡಿದ್ದೀವಿ. ಅವ್ರ ತಂದೆಯವರು ಹದಿನೈದು ವರ್ಷದಿಂದನೇ ಕಾಂಗ್ರೆಸ್ ಅಲ್ಲಿ ಎಂ ಪಿ ಟಿಕೆಟ್ ಕೇಳಿದ್ವಿ. ಏನೋ ಅವ್ರಿಗೆ ಎಂ ಪಿ ಅದೃಷ್ಟ ಇದ್ರೆ ನಮ್ಮ ಮಗನ ಅದೃಷ್ಟ ಇರ್ಬೋದಿಲ್ಲ. ಅವ್ರಿಗೆ ನೂರಕ್ಕೆ ನೂರು ಅವ್ರ ತಂದೆ ಇಲ್ಲಿ ಎಂ ಪಿ ಆಗ್ಬೇಕು ಅಂತ ಆಸೆ ಕಂಡಿದ್ರು, ನೂರಕ್ಕೆ ನೂರು ಅವ್ರ ಮಗ ರಕ್ಷಾರಾಮಯ್ಯ ಅವರು ಎಂ ಪಿ ಆಗೇ ಆಗ್ತಾರೆ. ಅದ್ರಲ್ಲಿ ಏನು ಎರಡರಷ್ಟು ನಿಮ್ಮ ಅನುಮಾನ ಬೇಡ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನೀವೇನು ಎಲ್ಲ ಮುಖಂಡರುಗಳೆಲ್ಲ ಸೇರಿದ್ರು, ಇದು ಚುನಾವಣೆ, ನಾವೇನೋ ಎಂ ಎಲ್ ಎ ಚುನಾವಣೆಯಲ್ಲಿ ಹಿಂಗೆಲ್ಲ ಚೆನ್ನಾಗಿ ಮಾಡಿದ್ರು, ಎಲ್ಲ ಮಾಡಿದ್ರು, ನಾವು ಏನೋ ಸುಮ್ಮನೆ ಒಂದ್ ಸ್ವಲ್ಪ ಹೆಂಗೋ ನಿಧಾನಕ್ಕೆ ಮಾಡಿದ್ರೆ ಆಯ್ತು ಅನ್ನೋ ಮನೋಭಾವ ಇಟ್ಕೊಂಡ್ಬಿಡ್ತು. ಯಾಕಂದ್ರೆ ಮೂರು ಪಕ್ಷ ಇತ್ತು, ಮೂರು ಪಕ್ಷದ ಮೇಲೆ ಹೋರಾಟ ಮಾಡಿ ಒಬ್ರು ಗೆದ್ಬಿಟ್ಟಿದ್ರು. ಇವಾಗ ಇಬ್ಬರಾಗಿದ್ದೀವಿ, ದಳ ಮತ್ತೆ ಬಿಜೆಪಿಯವರು ಒಂದಾಗಿ ನಮ್ಮ ಮೇಲೆ ಯುದ್ಧ ಮಾಡಬೇಕು ಅಂತ ಬಂದರು. ನಾವು ಶ್ರೀನಿವಾಸ್ ಅವರು ದೊಡ್ಡ ಮೊತ್ತದಲ್ಲಿ ಗೆದ್ದಿರ್ಬೋದು, ಆದ್ರೆ ನಾವು ಬೇರೆ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರನ್ನ, ಸಾರ್ವಜನಿಕರನ್ನ ನಾವು ನಮ್ಮ ಪಕ್ಷ ಏನ್ ಮಾಡಿದೆ, ನಮ್ಮ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ, ಶಾಸಕರು ಒಂಬತ್ತು ತಿಂಗಳಿಂದ ಏನ್ ಮಾಡಿದೆ ಅಂತ ನೀವು ಖಂಡಿತವಾಗ್ಲೂ ನೀವು ಹೇಳುವಂತ ಕೆಲಸ ಮಾಡಿದ್ರೆ ವಿಶ್ವಾಸ ಇದೆ. ಏನು ಹೆಚ್ಚಿನ ಮುಖಂಡರು ಇರ್ಬೋದು, ಬೇರೆ ಬೇರೆ ಸಾರ್ವಜನಿಕರು ನಮ್ಮ ಪಕ್ಷಕ್ಕೆ ಕರ್ಕೊಂಬರುವಂತ ಕೆಲಸಗಳು ನೀವು ಮಾಡಲೇಬೇಕು. ಇವಾಗ ಇದೇ ಓಟಲ್ಲಿ ನಾವು ಇಷ್ಟೇ ಓಟ್ ಬಿಡಲಿ, ಶಾಸಕರು ಇದ್ದಷ್ಟೇ ಓಟ್ ಬಿದ್ರೆ ನಾವು ಲೀಡ್ ಕೊಡೋಕ್ಕಾಗುತ್ತಾ? ಆಗಲ್ಲ. ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಅದನ್ನ ಹೆಮ್ಮೆಯಿಂದ ನೀವು ಎಲ್ಲಿಂದ ಎಲ್ಲನ ಹೋಗಿ ಹೆಮ್ಮೆಯಿಂದ ಓಟ್ ಕೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಕೊಟ್ಟಂತ ಗ್ಯಾರಂಟಿ, ಐದು ಗ್ಯಾರಂಟಿ ಏನ್ ಕೊಟ್ರು ಐದು ಪೂರೈಸುವಂತ ಕೆಲಸ ಮಾಡಿದ್ರೆ ಮಾತಿಗೆ ತಪ್ಪಿಲ್ಲ. ಹಂಗಾಗಿ ನೀವು ಮನ್ ಮನೆಗೆ ಹೋಗಿ ನೀವು ಕೇಳ್ಬೋದು. ಎರಡ್ ಸಾವಿರ ರೂಪಾಯಿ ಮಹಿಳೆ ಕೊಟ್ಟಿದ್ದೀವಿ, ಇವತ್ತು ಬಸ್ಸು ಫ್ರೀ ಮಾಡುವಂತ ಕೆಲಸಗಳು ಮಾಡಿದೀವಿ, ಅಕ್ಕಿ ಕೊಡ್ತೀವಿ ಅದು ಕೊಡುವಂತ ಕೆಲಸ ಮಾಡಿದೀವಿ, ಯುವ ನಿಧಿ ಕೊಡ್ತೀವಿ ಅದು ಕೆಲಸ ಮಾಡಿದೀವಿ. ಮಾತಿಗೆ ತಪ್ಪುವಂತ ಕೆಲಸ ಯಾವುದೇ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ, ಮುಂದೇನು ಮಾಡಲ್ಲ. ಹಂಗಾಗಿ ನೀವು ಧೈರ್ಯವಾಗಿ ಎಲ್ಲೇ ಹೋದ್ರು ಧೈರ್ಯವಾಗಿ ನೀವು ಒಂದು ಕೇಳಿ, ನಮಗೊಂದು ಎಂ ಪಿ ವೋಟ್ ಹಾಕಿ, ಒಬ್ಬ ಯುವಕರಿದ್ದಾರೆ, ಸಜ್ಜನರಿದ್ದಾರೆ, ಒಬ್ಬ ಉತ್ತಮವಾದ ವ್ಯಕ್ತಿ ಇದ್ದಾರೆ ನಮ್ಮ ರಕ್ಷಾರಾಮಯ್ಯ, ಒಂದೇ ಒಂದು ವೋಟ್ ಹಾಕಿ ನಿಮ್ಮ ಮನೆ ಮಗನ ತರ ಕೆಲಸ ಮಾಡ್ತಾರೆ ಅಂತ ದಯಮಾಡಿ ನೀವೆಲ್ಲರೂ ಮತ ಯಾಚನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಮನವಿ ಮಾಡ್ತೇನೆ. ಇನ್ನು ಬಿಜೆಪಿ ಅಭ್ಯರ್ಥಿ ಬಗ್ಗೆ ನಾನು ಹೆಚ್ಚಾಗಿ ಭಾಷಣ ಮಾಡೋದು ಹೋಗೋದಿಲ್ಲ, ತುಂಬಾ ಜನ ಇದ್ದಾರೆ ಮಾತಾಡೋದು, ನಿಮ್ ಸಮಯ ಹೆಚ್ಚಾಗಿ ತಗೊಳಲ್ಲ. ಬಿಜೆಪಿ ಅಭ್ಯರ್ಥಿ ಕೊರೋನಾ ಟೈಮಲ್ಲಿ ಎಣದ ಮೇಲೆ ದುಡ್ಡು ಮಾಡಿದಂತ ಮಿನಿಸ್ಟರ್ ಯಾರನ್ನ ಇದ್ರ ಅವನು ಸುಧಾಕರ್ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಕೊರೋನಾ ಟೈಮಲ್ಲಿ ಎಲ್ಲ ಬಿಟ್ರೆ ಸಹಾಯ ಎಣದ ಮೇಲೆ ಬಿಡಲಿಲ್ಲ, ದುಡ್ಡು ಮಾಡುವಂತ ಕೆಲಸ ಮಾಡ್ದ.
ಮಾಜಿ ಶಾಸಕರಾದಂತಹ ಗೌರಿಶಂಕರ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ಎಲ್ಲ ಮುಖಂಡರ ಪರವಾಗಿ, ಎಲ್ಲರ ಪರವಾಗಿ ವಿಶೇಷವಾಗಿ ನಾನು ಅವ್ರನ್ನ ಸ್ವಾಗತ ಕೊಡ್ತೇನೆ.
ಈಗ ತಾನೇ ಆಗಮಿಸಿದಂತಹ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಶಾಸಕರು, ಯುವಕರ ಕಣ್ಮಣಿ, ಬಡವರ ಬಂಧು, ಯುವಕರ ನೇತಾರರು ಆದಂತಹ ಸನ್ಮಾನ್ಯ ಶ್ರೀ ಗೌರಿ ಶಂಕರನವರು ಈ ಸಮಾರಂಭದಲ್ಲಿ ಸಭೆಗೆ ಆಗಮಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಿನ್ನೆ ಗೌರಿಶಂಕರ್ ಜೊತೆ ಮುದ್ದನ್ಮೇಗೌಡರು ನಾಮಿನೇಷನ್ ಮಾಡ್ಸಕ್ ಹೋಗಿದ್ದು. ಖಂಡಿತವಾಗ್ಲೂ ನೆಲಮಂಗಲದಲ್ಲೂ ದೊಡ್ಡ ಮಟ್ಟದ ಶಕ್ತಿ ಇದೆ. ಅವ್ರು ಬಂದಿರೋದ್ರಿಂದ ಇನ್ನೂ ಹೆಚ್ಚೆಚ್ಚು ಶಕ್ತಿ ಬರುತ್ತೆ ಗೌರಿಶಂಕರ್ ಅವ್ರು ಬಂದಿರೋದು. ಮತ್ತೊಮ್ಮೆ ಅವ್ರನ್ನ ಸ್ವಾಗತ ಮಾಡ್ತೀನಿ. ಇವತ್ತು ಏನು ಸುಧಾಕರ್ ಅವರು ಏನ್ರ ಮೇಲೆ ದುಡ್ಡು ಮಾಡಿದ್ರು? ಕರೋನಾ ಟೈಮ್ ಬರೋದ್ರೆ ಎಣ್ಣದ ಮೇಲೆ ದುಡ್ಡು ಮಾಡುವಂತ ಕೆಲಸ ಮಾಡಿದ್ರು. ಯಾರನ್ನ ಅತಿ ಭ್ರಷ್ಟ ಮಿನಿಸ್ಟರ್ ಯಾರನ್ನ ಒಂದು ಬಿಜೆಪಿ ಸರ್ಕಾರದಲ್ಲಿ ನೀವೇನಾದ್ರು ನೋಡಕ್ ಕಂಡಿದ್ರೆ ಅದು ಸುಧಾಕರ್ ಅಂತ ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ. ಮೊನ್ನೆ ನಾಮಿನೇಷನ್ ಹೋದಾಗ ನಾವ್ ಹೇಳ ಹೋಗಿದ್ದು, ನಾಮಿನೇಷನ್ ಹೋದಾಗ ಅಲ್ಲೆಲ್ಲ ಸುಮ್ಮನೆ ಅಂಗಡಿಗಳು ಹತ್ರ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಸ್ವಾಮಿ ಇವನ್ ತರ ದುರಂಕಾರಿ ಮಗ ಯಾರು ಇಲ್ಲ, ಇವ್ ಸುಧಾಕರ್ ತರ, ದಯಮಾಡಿ ಅವನ ಇಲ್ಲಿಂದ ಜಿಲ್ಲೆ ಬಿಟ್ಟೆ ಅಲ್ಲ ಸ್ಟೇಟ್ ಬಿಟ್ಟೆ ಓಡಿಸುವಂತ ಕೆಲಸ ಮಾಡ್ಬೇಕು, ಠೇವಣಿ ಇಲ್ದಂಗೆ ಮಾಡ್ಬೇಕು ನೀವೆಲ್ಲ ಅಂತ ಅವರು ಚಿಕ್ಕಬಳ್ಳಾಪುರದವ್ರು ಹೇಳ್ತಾ ಇದ್ರು. ಅವ್ರ ಕ್ಷೇತ್ರದ ಎಂ ಎಲ್ ಎ ಆಗಿದ್ರಲ್ಲ ಆ ಕ್ಷೇತ್ರದವ್ರು ಹೇಳ್ತಾ ಇದ್ರು, ಇವನ್ನ ಠೇವಣಿ ಇಲ್ದಂಗೆ ಮಾಡ್ಬೇಕು ಸ್ವಾಮಿ, ನಂಬರ್ ಒನ್ ಇವನು ಅಂತ, ನಂಬರ್ ಒನ್ ಕಳ್ಳ ಅಂತ ಹೇಳ್ತಾ ಇದ್ರು. ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊತೀನಿ, ಇವತ್ತು ಸಂವಿಧಾನ ಉಳಿಬೇಕು, ದೇಶ ಉಳಿಬೇಕು. ಇವತ್ತು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಯಾವತ್ತು ಜಾತಿ ಧರ್ಮದ ಮೇಲೆ ಚುನಾವಣೆ ಮಾಡುವಂತ ಪಕ್ಷ ಅಲ್ಲ. ಬಿಜೆಪಿ ಏನು ಬರೀ ಜಾತಿ ಮೇಲೆ ಧರ್ಮದ ಮೇಲೆ ಚುನಾವಣೆ ಮಾಡುವಂತ ಕೆಲಸ ಮಾಡ್ತಾರೆ. ಯಾವ್ದಾರ ಒಂದು ಸತ್ಯ ಹೇಳ್ತಾರ? ಹದಿನೈದು ಸಾವಿರ ಹದಿನೈದು ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ ಹಾಕ್ತೀನಿ ಅಂದ್ರು. ಹಾಕಲ್ಲ ಹದಿನೈದು ಲಕ್ಷ ರೂಪಾಯಿ ಅಕೌಂಟು ಎಲ್ಲ ಸುಮ್ಮನೆ ನಿಮ್ಗೆಲ್ಲ ಬಂದಿರ್ಬೇಕು. ನಾವು ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ ಹಾಕ್ತೀನಿ ಅಂದ್ರು, ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಯುವಕರಿಗೆ ಅಂದ್ರು. ಕೊಟ್ರ ಇರೋ ಉದ್ಯೋಗನೂ ಕಿತ್ಕೊಂಡು ಜಿ ಎಸ್ ಟಿ ಹಾಕಿದ್ರು, ಆಳು ಮೂಳು ಅಥವಾ ನಾವು ನೋಟ್ ಬ್ಯಾನ್ ಮಾಡಿದ್ರು, ಅವಾಗೂ ವ್ಯವಸ್ಥೆ ಅವ್ರು ಸರಿಯಾಗಿ ಮಾಡಲಿಲ್ಲ. ಇವ್ರ ಕೆಲಸ ಏನು ಅಂದ್ರೆ ರಾಮನ್ ತೋರ್ಸೋದು. ಈ ಕರ್ನಾಟಕದಲ್ಲಿ ಬಿಜೆಪಿನವರೇ ಈ ನಿಮ್ಮ ತಾಲೂಕೆಲ್ಲ ನಿಮ್ಮ ರಾಮನ್ ಪೂಜೆ ಮಾಡೋದ್ರೆ ಆಗಲ್ಲ, ನಾವೆಲ್ಲ ಅಯೋಧ್ಯೆಗೆ ಹೋಗ್ಬೇಕು ಅಂತ. ಯಾಕೆ ಓಟ್ ತಗೋಬೇಕಲ್ಲ, ಓಟ್ ಕೇಳ್ಬೇಕಲ್ಲ. ಇಲ್ಲೆಲ್ಲ ನಾವು ಹಿಂದೂಗಳಿಲ್ವಾ? ಎಲ್ಲ ನಾವು ಹಿಂದೂಗಳಿಲ್ವಾ? ನಾವು ರಾಮನ್ ಪೂಜೆ ಮಾಡೋದಿಲ್ವಾ? ಬಿಜೆಪಿಯವರು ಧರ್ಮದ ಮೇಲೆ ಚುನಾವಣೆ ಮಾಡೋತಕ್ಕಂಥ ನಿಮ್ಮ ಭಾವನೆ ಮೇಲೆ ಆಟಾಡ್ತಾರೆ. ಹಂಗೆ ತಾಕತ್ತಿದ್ರೆ ಬಿಜೆಪಿ ನೀವು ಕೇಳಿ, ಅವರೆಲ್ಲ ಓಟ್ ಅಂತ ಕೇಳಿ, ಪೆಟ್ರೋಲ್ ರೇಟ್ ಏನಪ್ಪ ಇತ್ತು, ಗ್ಯಾಸ್ ರೇಟ್ ಏನಿತ್ತು, ಡೀಸೆಲ್ ರೇಟ್ ಇತ್ತು, ಗೊಬ್ಬರ ರೇಟ್ ಏನಿತ್ತು, ನಿಮ್ಮ ಪರಿಸ್ಥಿತಿ ಏನು, ನಿಮ್ಮ ಪರಿಸ್ಥಿತಿ ಇವಾಗ ಏನಿದೆ, ದಯಮಾಡಿ ನೀವು ಹೇಳ್ಬಿಟ್ಟು ನೀವು ಓಟ್ ಕೇಳಿ ಅಂತ ಕೇಳಿ. ಕೇಳ್ತಾರ ಅವರು? ಇಲ್ಲ. ರಾಮ ರಾಮ ಅನ್ನೋದು ನಿಮ್ಮ ಮನೆ ಬಾಗಿಲು ಬರೋದು, ಮೂರು ನಿಮಗೆ ನಾಮ ಇಕ್ಕೋದು, ಓಟ್ ಹಾಕ್ಸ್ಕೊಂಡು ಹೊರಟೋಯ್ತು ಅಷ್ಟೇ.
ಹಂಗಾಗಿ ದಯಮಾಡಿ ಎಚ್ಚೆತ್ಕೊಳ್ಳಿ. ನಾವು ಉಳಿಬೇಕು, ಬಡವರು ಉಳಿಬೇಕು, ದೇಶ ಉಳಿಬೇಕು ಅಂದ್ರೆ ನಿಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು, ರಕ್ಷಾರಾಮಯ್ಯ ಕೊಡಬೇಕು, ಯುವಕರಿದ್ದಾರೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ನೀವೆಲ್ಲರೂ ಮುಖಂಡರು ಸೇರಿದ್ರೆ ನೀವು ಚುನಾವಣೆನ ಅಷ್ಟು ಸುಲಭವಾಗಿ ತಗೊಳ್ಳುವಂತ ಕೆಲಸಗಳು ಮಾಡಬಾರ್ದು. ಆಗ್ಲೇ ಹೇಳ್ತಾ ಇದ್ದೆ, ನೀವೆಲ್ಲ ಜವಾಬ್ದಾರಿ ತಗೊಳ್ಳಿ. ಜವಾಬ್ದಾರಿ ತಗೊಂಡು ಇವತ್ತು ಹೆಚ್ಚು ಹೆಚ್ಚಿನ ಓಟ್ಗಳು ನಿಮ್ಮ ಬೂತಲ್ಲಿ ಬರುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಅವರು ರಕ್ಷಾರಾಮಯ್ಯ ಅವರು, ಶಾಸಕರು ರಕ್ಷಾರಾಮಯ್ಯ ಹೇಳ್ತಾ ಇದ್ರು, ಅಣ್ಣ ನಾನು ಮೂವತ್ತೈದು ಸಾವಿರ, ಮೂವತ್ತೇಳು ಸಾವಿರ, ಮೂವತ್ತೆಂಟು ಸಾವಿರ ಲೀಡ್ ಮೇಲೆ ಗೆದ್ದಿದ್ದೀನಿ, ಖಂಡಿತವಾಗ್ಲೂ ನಿಮ್ಗೆ ಐವತ್ತು ಸಾವಿರ ಲೀಡ್ ಮೇಲೆ ಕೊಟ್ಟೇ ಕೊಡ್ತೀನಿ ಅಂತ ಶಾಸಕರು ಹೇಳ್ತಾ ಇದ್ರು. ನಿಮ್ಮ ನಂಬಿಕೆ ಮೇಲೆ, ನಿಮ್ಮ ಭರವಸೆ ಮೇಲೆ ಅವರ ಮಾತನ್ನ ಹೇಳ್ತಾ ಇದ್ರು. ದಯಮಾಡಿ ಆ ನಂಬಿಕೆ ಉಳಿಸ್ಕೊಂಡ ಕೆಲಸ ಮಾಡಿ. ಶಾಸಕರ ಬಗ್ಗೆನೂ ಏನು ಎಂಟು ಒಂಬತ್ತು ತಿಂಗಳಾಗಿದೆ, ಹತ್ತು ತಿಂಗಳಾಗಿದೆ ಸರ್ಕಾರ ಬಂದು, ಅವರು ಸಹ ಹೆಚ್ಚು ಕಡಿಮೆ ಎಂಟುನೂರು ಕೋಟಿ ಮೇಲೆ ಇವತ್ತು ಕೆಲಸ ಮಾಡುವಂತ ಕೆಲಸಗಳು ಮಾಡಿದ್ರು. ಇವತ್ತೆಲ್ಲೂ ನಾವೇನೋ ಹಿಂದೆ ಉಳಿದಿದ್ದೀವಿ, ಓಟ್ ಕೇಳೋದು ಹೆಂಗಪ್ಪ ಹೋಗ್ಬೋದು ಮುಂದೆ ಅಂತಿಲ್ಲ. ಇವತ್ತು ನಾನು ಕಂಡಂಗೆ ಮತ್ತೊಮ್ಮೆ ಇಲ್ಲಿ ಹೆಚ್ಚಿನ ಓಟನ್ನು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟೇ ಕೊಡ್ತೀರಾ ಅಂತ ಒಂದು ವಿಶ್ವಾಸದ ಮೇಲೆ ನಾನು ತಿಳ್ಕೊಂಡು ನಾನು ಸಹ ಖಂಡಿತವಾಗ್ಲೂ ನಿಮ್ಮ ಜೊತೆ ನನ್ನ ಎಲ್ಲ ತುರುವೇಕೆರೆ ನಿಂತ್ಕೊಂಡು ಜಾಸ್ತಿ ಒಡನಾಟಕ್ಕೆ ಬರೋಕ್ಕಾಗಿಲ್ಲ. ಇವಾಗೇನು ಸ್ವಲ್ಪ ಫ್ರೀ ಆಗಿದ್ದೀನಿ, ಖಂಡಿತವಾಗ್ಲೂ ಇಲ್ಲೂ ಹೆಚ್ಚಿನ ಸಮಯ ಕಳೀತೀನಿ, ನಿಮ್ಮ ಊರೂರಿಗೆ ಬರ್ತೀನಿ. ರಕ್ಷಾರಾಮಯ್ಯ ಓಟ್ ಕೇಳೋ ನಾವೆಲ್ಲ ಸೇರಿ ಐವತ್ತು ಸಾವಿರ ಲೀಡ್ ಕೊಡೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಶ್ರೀರಾಮನ ಹೆಸರಿನಲ್ಲಿ ರೈತರಿಗೆ ಮತ್ತು ಯುವಕರಿಗೆ ಹೇಳಿದಂತಹ ಕಾಂತಣ್ಣ ಅವರಿಗೆ ಧನ್ಯವಾದಗಳು. ಈಗ ಜಿಲ್ಲಾಧ್ಯಕ್ಷರಾದಂತಹ ಸಿ ಆರ್ ಗೌಡರು ಒಂದು ಎರಡು ನಿಮಿಷ ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕ್ಷೇತ್ರದ ಶಾಸಕರು, ಈ ಸಭೆಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್ ಶ್ರೀನಿವಾಸ್ ಅವರೇ ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಯುವಕರಾದ ಶ್ರೀ ರಕ್ಷಾರಾಮಯ್ಯನವರೇ ಹಾಗೂ ಮೂರು ನಾಲ್ಕನೇ ಬಾರಿ ವಿಧಾನ ಪರಿಷತ್ ಸದಸ್ಯರು ಮತ್ತು ಚಿರಪರಿಚಿತರಾದ ಸನ್ಮಾನ್ಯ ಶ್ರೀ ಎಸ್ ಸಬೀರ್ ಅವರೇ ಹಾಗೂ ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ಕಾಂತರಾಜರವರೇ, ವಿಧಾನ ಸಭೆಯ ಮಾಜಿ ಸದಸ್ಯರಾದ ಗೌರಿಶಂಕರ್ ಅವರೇ ಹಾಗೂ ಹಿರಿಯ ವಕೀಲರಾದ ಶೇಷಮೂರ್ತಿ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಕಾಂಗ್ರೆಸ್ನ ಹಿರಿಯ ಹಿರಿಯರು ಮತ್ತು ಬಂಧುಗಳೇ, ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಲೋಕಸಭೆ ಚುನಾವಣೆ ನಿಗದಿಯಾಗಿದ್ದು, ನಮ್ಮ ಕ್ಷೇತ್ರ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿ ಯುವಕರಾದ ಶ್ರೀ ರಕ್ಷಾರಾಮಯ್ಯನವರನ್ನ ನಮ್ಮ ಪಕ್ಷದ ವರಿಷ್ಠರು ಅವರನ್ನ ನೇಮಿಸಿದ್ದಾರೆ. ಅವರು ಈಗಾಗಲೇ ನಮ್ಮ ಎಲ್ಲ ಕಾಂಗ್ರೆಸ್ ಬಂಧುಗಳಿಂದ ಕರ್ಕೊಂಡೋಗಿ ಅವರು ನಾಮಪತ್ರವನ್ನ ಈಗಾಗಲೇ ಸಲ್ಲಿಸಿದ್ದಾರೆ. ಐವರು.